ಇಂಡಿಯಾ ನೈಟ್ ಮಣಿಪಾಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಒಂದು ಪ್ರಕರಣ ದಾಖಲಾಗಿದೆ ಕೇಸಂದು ಸಾರಾಂಶ ಏನಂದರೆ ನೆಲಮಂಗ್ಲ ರೂರಲ್ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣದಲ್ಲಿ ಆರೋಪಿ ಪತ್ತೆಗೆ ಅವರು ನೆಲಮಂಗಲ ಪೊಲೀಸ್ ಅವರು ಇಲ್ಲಿ ಆರೋಪಿಯಾದ ಇಸಾಕನ್ನು ಉಳಿದುಕೊಂಡು ಇಲ್ಲಿ ಮಣಿಪಾಲ್ ಹತ್ರ ಬಂದಿದ್ದಾರೆ ಅಲ್ಲಿ ಅವರು ಆರೋಪಿ ಹತ್ರ ಸೆಕ್ಯೂರ್ ಮಾಡಕ್ಕೆ ಹೋದಾಗ ಆರೋಪಿಯಾದ ಇಸಾಕ್ ಆ ಗಾಡಿನಲ್ಲಿ ಇನ್ನೊಬ್ಬರು ಒಂದು ಫ್ರೆಂಡ್ ಇನ್ನೊಂದು ಲೇಡಿ ಫ್ರೆಂಡ್ ಜೊತೆ ಭಾಳ ರ್ಯಾಶ್ ಆಗಿ ಕೆಲವೊಂದು ಪಬ್ಲಿಕ್ ಗಾಡಿ ಎರಡು ಗಾಡಿ ಮತ್ತು ಪೊಲೀಸರ ಒಂದು ಗಾಡಿಗೂ ಮುಂದೂಗಿ ಆಕ್ಸಿಡೆಂಟ್ ಮಾಡಿ ಅಲ್ಲಿಂದು ಪರಾರಿಯಾಗಿದ್ದಾರೆ ಮತ್ತೆ ಸ್ವಲ್ಪ ದೂರ ಹೋದ ಮೇಲೆ ಆ ಗಾಡಿಯನ್ನು ಡ್ಯಾಮೇಜ್ ಆಗಿದೆ ಅದರಲ್ಲಿ ಟರ್ ಟೈರ್ ಪಂಚರ್ ಆಗಿರುವುದರಿಂದ ಗಾಡಿಯನ್ನು ಅಲ್ಲೆಡೆ ಬಿಟ್ಟು ಅವರು ಆ ಲೇಡಿಕೊಂಡು ಕೆಳಗೆ ಇಳಿದು ಸ್ವಲ್ಪ ದೂರ ಅಬ್ಸಾಂಟ್ ಆಗಿದ್ದಾರೆ ಇದರ ಸಲುವಾಗಿ ಮಣಿಪಾಲ್ ಪೊಲೀಸ್ ಸ್ಟೇಷನಲ್ಲಿ ಕೈ ನಂಬರ್ ತಟ್ಟಿಗೆ ಬರ್ಬಿಟ್ಟಿದೆ ಸೆಕ್ಷನ್ ಒನ್ ಟು ಒನ್ ನಾಟ್ ಫೈವ್ ಮತ್ತು ಟ್ರೀ ಫೈವ್ ಇಯರ್ ಎಸ್ ಅಲ್ಲಿ ಒಂದು ಪ್ರಕರಣ ದಾಖಲಾಗಿದೆ ಇದರ ನಂತರ ಮತ್ತೆ ಪೊಲೀಸ್ ಮೆಟೈನ್ ಮಾಡಿ ಇದರಲ್ಲಿ ಸಸ್ಪೆಕ್ಟ್ ಆಗಿರುವ ಆ ಏರಿಯನ್ನು ಮಾತ್ರ ನಿಮಗೆ ಪೊಲೀಸ್ ವರ್ಷದಲ್ಲಿ ಇಟ್ಕೊಂಡಿದ್ದಾರೆ ಅವರನ್ನು ಡೀಟೇಲ್ ಎನ್ಕ್ವೈರಿ ಮಾಡಿ ಮತ್ತೆ ಕಾನೂನು ರೀತಿಯಲ್ಲಿ ನಮ್ಮಲ್ಲಿ ಕರೆದು ತಗೊಳ್ಲಾಗ್ತದೆ ತಲೆಮರೆಸಿಕೊಂಡಿರುವ ಎಕ್ಸಾಟನ್ನು ಪತ್ತೆ ಮಾಡಲಿಕ್ಕೆ ಹೀಗೆ ಉಡುಪಿ ಟೀಮಲ್ಲಿ ಉಡುಪಿ ಇಂಜಿನಿಯರ್ನಲ್ಲಿ ಸ್ಪೆಷಲ್ ಟೀಮ್ಸನ್ನು ಫಾರ್ಮ್ ಮಾಡಲಾಗುತ್ತೆ ಈಗ ಅವರ ಆರೋಪಿಯನ್ನು ಆದಷ್ಟು ದೇವರೆಯನ್ನು ಪತ್ತೆ ಮಾಡಿ